ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಕೆಲವೊಂದು ಸ್ಪರ್ಧಿಗಳು ಇನ್ನೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಆಟವನ್ನು ಆರಂಭಿಸಿಲ್ಲ, ಇನ್ನೂ ಕೂಡ ಎಲ್ಲೋ ಕಳೆದು ಹೋದಂತೆ ಇದ್ದಾರೆ. ಅಂಥವರಿಗೆ ಕಿಚ್ಚ ಸುದೀಪ್ ಅವರು ಒಂದು ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಜೊತೆಗೆ ಎಚ್ಚರಿಕೆಯ ಕರೆಗಂಟೆ ಅನ್ನೋ ರೀತಿ ಒಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಇನ್ನೂ ಕೂಡ ನೀವು ಎಚ್ಚೆತ್ತುಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಮನೆ ಕಡೆಗೆ ಹೊರಡೋದಕ್ಕೆ ರೆಡಿ ಆಗಿ ಅನ್ನೋದನ್ನು ಪರೋಕ್ಷವಾಗಿ ಕಿಚ್ಚ ಸುದೀಪ್ ಅವರು ಕೆಲವೊಂದು ಸ್ಪರ್ಧಿಗಳಿಗೆ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಸ್ಪರ್ಧಿಗಳು ಎಷ್ಟರ ಮಟ್ಟಿಗೆ ಅಲರ್ಟ್ ಆಗ್ತಾರೆ, ಯಾವ ರೀತಿ ಆಟ ಆಡ್ತಾರೆ ಅನ್ನೋದು ಎಲ್ಲರಲ್ಲಿರುವಂತಹ ಕುತೂಹಲ. ಇನ್ನು ವಾರ ಪೂರ್ತಿ ಸ್ಪರ್ಧಿಗಳ ಆಟವನ್ನು ಕಣ್ತುಂಬಿಕೊಂಡಂತಹ ಬಿಗ್ ಬಾಸ್ ಪ್ರಿಯರು ವೀಕೆಂಡ್ ಎಪಿಸೋಡ್ಗಾಗಿ ಕಾಯ್ತಾ ಇರ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಕಿಚ್ಚ ಸುದೀಪ್ ಅವರನ್ನು ನೋಡೋದು, ಜೊತೆಗೆ ಸ್ಪರ್ಧಿಗಳಿಗೆ ಯಾವ ರೀತಿ ಕಿಚ್ಚ ಸುದೀಪ್ ಅವರು ಎಚ್ಚರಿಕೆಯನ್ನು ಕೊಡ್ತಾರೆ, ತಪ್ಪು ಮಾಡಿದವರಿಗೆ ಯಾವ ರೀತಿ ತಿದ್ದಿ ಬುದ್ಧಿ ಹೇಳಿ ಕಿವಿ ಹಿಂಡುವ ಕೆಲಸವನ್ನು ಮಾಡ್ತಾರೆ, ಇದೆಲ್ಲವನ್ನ ನೋಡೋದಕ್ಕೆ ಕಾಯ್ತಾನೆ ಇರ್ತಾರೆ. ಕಿಚ್ಚನ ಪಂಚಾಯಿತಿಯಲ್ಲಿ ಸಡೆ ಅನ್ನೋ ಪದವನ್ನು ಬಳಸಿದ್ದಕ್ಕಾಗಿ ಕಾಕ್ರೋಚ್ ಸುಧಿ ಅವರಿಗೆ ಒಬ್ಬ ಸೆಲೆಬ್ರಿಟಿ ಅನ್ನೋದನ್ನು ಕೂಡ ನೋಡದೆ ಯಾವ ರೀತಿ ತರಾಟೆಗೆ ತೆಗೆದುಕೊಂಡ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಕಿಚ್ಚ ಸುದೀಪ್ ಅವರು ರಕ್ಷಿತಾ ಪರವಾಗಿ ನಿಂತಿದ್ದಕ್ಕೆ ಭಾರೀ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ರಕ್ಷಿತಾ ಪರವಾದಂಥ ಒಂದಷ್ಟು ಅಭಿಮಾನಿಗಳು, ಜೊತೆಗೆ ನಿರಂತರವಾಗಿ ಬಿಗ್ ಬಾಸನ್ನು ನೋಡ್ತಾ ಬರುವಂತಹ ವೀಕ್ಷಕರು. ರಕ್ಷಿತಾ ಅವರು ಯಾವುದೇ ರೀತಿಯಾದಂಥ ತಪ್ಪನ್ನು ಮಾಡಲಿಲ್ಲ ಅಂದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ಕೋಪ ವೀಕ್ಷಕರಿಗೆ ಆರಂಭದಿಂದಲೂ ಕೂಡ ಇದೆ. ಇನ್ನು ಕಳೆದ ವಾರ ಕಿಚ್ಚನ ಚಪ್ಪಾಳೆಯನ್ನು ಗಿಲ್ಲಿ ನಟ ಪಡ್ಕೊಂಡಿದ್ರು. ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಅಶ್ವಿನಿ ಹಾಗೂ ಜಾಹ್ನವಿ ಅವರು ವಾಗ್ದಾಳಿಯನ್ನು ನಡೆಸಿದಂಥ ಸಂದರ್ಭದಲ್ಲಿ ರಕ್ಷಿತಾ ಪರವಾಗಿ ನಿಂತಿದ್ದು ಗಿಲ್ಲಿ ನಟ ಒಬ್ಬರೇ. ಹಾಗಾಗಿ ಅವರಿಗೆ ಸ್ಟ್ಯಾಂಡ್ ತೆಗೆದುಕೊಂಡಿದ್ದಕ್ಕಾಗಿ ಕಿಚ್ಚ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟಿದ್ರು. ಆದರೆ ಈ ವಾರ ಬಹುತೇಕರು ಅಂದಾಜು ಮಾಡಿದ್ದು ಈ ವಾರ ಕಿಚ್ಚನ ಪಂಚಾಯಿತಿ ರಕ್ಷಿತಾ ಅವರಿಗೆ ಸಿಗತ್ತೆ. ಮನೆಯಲ್ಲಿ ಅವ್ರು ತೋರುವಂಥ ಪ್ರೌಢಿಮೆ, ಅವರು ಆಡುವಂಥ ರೀತಿ, ಕೆಲವೊಂದು ಸಂದರ್ಭದಲ್ಲಿ ಅವರು ರಿಯಾಕ್ಟ್ ಮಾಡುವಂಥ ರೀತಿ, ಅವರಲ್ಲಿರುವಂಥ ಮೆಚ್ಯೂರಿಟಿ, ಇದೆಲ್ಲವನ್ನ ನೋಡಿದ್ರೆ ಕಿಚ್ಚ ಸುದೀಪ್ ಅವರ ಚಪ್ಪಾಳೆ ಈ ವಾರ ರಕ್ಷಿತಾ ಅವರಿಗೆ ಸಿಗತ್ತೆ ಅಂತ ಎಲ್ಲರೂ ಕೂಡ ಲೆಕ್ಕಾಚಾರ ಹಾಕಿದ್ರು. ಆದರೆ ಬಹುತೇಕರ ಲೆಕ್ಕಾಚಾರ ಉಲ್ಟಾ ಆಗಿದೆ. ಈ ವಾರ ಯಾರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟಿಲ್ಲ. ಯಾರೂ ಕೂಡ ಆ ರೀತಿ ಮನೆಯಲ್ಲಿ ನಡ್ಕೊಂಡಂಗೆ ನಂಗೆ ಅನ್ನಿಸಿಲ್ಲ, ಹಾಗಾಗಿ ನಾನು ಈ ವಾರ ಯಾರಿಗೂ ಕೂಡ ಕೊಡಲ್ಲ ಅಂತ ಕಳೆದ ವಾರ ಗಿಲ್ಲಿ ನಟನಿಗೆ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗಿಫ್ಟನ್ನು ಈ ವಾರ ಕಿಚ್ಚ ಸುದೀಪ್ ಅವರ ಕಡೆಯಿಂದ ಗಿಲ್ಲಿ ನಟ ಪಡ್ಕೊಂಡಿದ್ದಾರೆ.
ಕಿಚ್ಚನ ಒಂದು ಚಪ್ಪಾಳೆ ರಕ್ಷಿತಾ ಅವರಿಗೆ ಮಿಸ್ ಆದರೂ ಕೂಡ ಅದಕ್ಕಿಂತ ಒಳ್ಳೆ ಪ್ರಶಂಸೆಯನ್ನು ರಕ್ಷಿತಾ ಅವರು ಈ ವಾರ ಕಿಚ್ಚ ಸುದೀಪ್ ಅವರಿಂದ ಪಡ್ಕೊಂಡಿದ್ದಾರೆ. ಕಾಯಿನ್ ಗಳಿಸುವಂಥ ಟಾಸ್ಕ್ನಲ್ಲಿ ಧನುಷ್ ಅವರ ಕಾಯಿನನ್ನು ಹೇಗೆ ರಾತ್ರಿ ಸ್ಮಾರ್ಟಾಗಿ ರಕ್ಷಿತಾ ಅವರು ತೆಗೆದುಕೊಂಡ್ರು, ಅದಕ್ಕೆ ಕಿಚ್ಚ ಸುದೀಪ್ ಅವರು ಮೆಚ್ಚುಗೆನ ವ್ಯಕ್ತಪಡಿಸಿದ್ದಾರೆ. ರಕ್ಷಿತಾ ಅವರು ಮಾತನಾಡುವಂಥ ಕನ್ನಡದ ಬಗ್ಗೆ ಹಾಗೆ ಹೀಗೆ ಒಂದಷ್ಟು ಜನ ಗೇಲಿ ಮಾಡ್ತಾರೆ. ಆದರೆ ಆಕೆಯಲ್ಲಿರುವಂತಹ ಸ್ಮಾರ್ಟ್ನೆಸ್, ಗೇಮ್ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಆಕೆ ಆಡುವಂಥ ರೀತಿ ನಾವೆಲ್ಲರೂ ಕೂಡ ಖುಷಿ ಪಡುವಂಥದ್ದು. ಆಕೆಯಲ್ಲಿ ಒಂದು ಸ್ಕಿಲ್ ಇದೆ ಅಂತ ಆಕೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಧನುಷ್ ಅವರ ಕಾಯಿನ್ಗಳನ್ನು ಆಕೆ ಹೇಗೆ ಕದ್ರು ಅನ್ನೋ ವಿಡಿಯೋನ ಪ್ಲೇ ಮಾಡಿ ಆಕೆಯ ಜಾಣ್ಮೆಯ ಬಗ್ಗೆ ಕಿಚ್ಚ ಸುದೀಪ್ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ಪುಟ್ಟ ಕೈಗಳಲ್ಲಿ ಪುಟ್ಟಿ ಹೇಗೆ ಕಾಯಿನನ್ನು ತೆಗೆದು ಅನ್ನೋದನ್ನು ವಿವರಿಸಿದ್ದಾರೆ. ಅದು ಒಂಥರ ಖುಷಿಯನ್ನು ಕೊಟ್ಟಿದೆ ರಕ್ಷಿತಾ ಅವರ ಅಭಿಮಾನಿಗಳಿಗೆ. ರಕ್ಷಿತಾ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗದೇ ಇದ್ದರೂ ಕೂಡ ಕಿಚ್ಚನ ಕಡೆಯಿಂದ ಒಂದು ಪ್ರಶಂಸೆ ಸಿಕ್ಕಿದೆ. ಆಕೆಯ ಆಟವನ್ನು ಅವರು ನೋಡಿದ್ದಾರೆ, ಗುರುತಿಸಿದ್ದಾರೆ. ಜೊತೆಗೆ ಆಕೆಗೆ ಇನ್ನಷ್ಟು ಚೆನ್ನಾಗಿ ಆಟ ಮಾಡೋದಕ್ಕೆ ಅವರು ಒಂದಷ್ಟು ಸಪೋರ್ಟನ್ನು ಮಾಡಿದ್ದಾರೆ. ಇದೇ ರೀತಿ ಆಟ ಕಂಟಿನ್ಯೂ ಮಾಡಿದರೆ ರಕ್ಷಿತಾ ಕೂಡ ವಿನ್ನರ್ ಆಗುವಂಥ ಚಾನ್ಸಸ್ ಇದೆ ಅಂತ ಅವರ ಅಭಿಮಾನಿಗಳು ಲೆಕ್ಕಾಚಾರ ಹಾಕ್ತಿದ್ದಾರೆ. ಸದ್ಯಕ್ಕೆ ಆಕೆಗೆ ಕಿಚ್ಚನ ಚಪ್ಪಾಳೆ ಈ ವಾರ ಮಿಸ್ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಆಕೆ ಕಿಚ್ಚನ ಚಪ್ಪಾಳೆಯನ್ನು ಗಿಟ್ಟಿಸ್ಕೊಂಡೇ ಗಿಟ್ಟಿಸ್ಕೊಳ್ತಾರೆ. ಅಂತಹ ಎಲ್ಲ ಅರ್ಹತೆ ಆಕೆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ನಾವು ಸೀನಿಯರ್ ಅಂತ ಅನ್ನಿಸಿಕೊಳ್ಳುವಂಥ ಒಂದಷ್ಟು ಸ್ಪರ್ಧಿಗಳಿಗೆ ಇಲ್ಲದ ಮೆಚ್ಯೂರಿಟಿ ಆಕೆಯಲ್ಲಿದೆ. ಕೆಲವೊಂದು ಸಂದರ್ಭದಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅನ್ನೋದು ಕೂಡ ಆಕೆಗೆ ಗೊತ್ತು. ವಯಸ್ಸು ಚಿಕ್ಕದಾದರೂ ಕೂಡ ಆಕೆಯಲ್ಲಿರುವಂತಹ ಪ್ರೌಢಿಮೆ ಎಲ್ಲರಿಗಿಂತಲೂ ದೊಡ್ಡದು. ಆಕೆಯ ಆ ಒಂದು ನಡವಳಿಕೆ ಎಲ್ರಿಗೂ ಕೂಡ ಮೆಚ್ಚುಗೆ ಆಗುವಂಥದ್ದು. ಇದೇ ರೀತಿ ಆಟವನ್ನು ಆಡ್ತಾ ಹೋಗಲಿ. ಆಕೆಗೆ ಕಿಚ್ಚನ ಚಪ್ಪಾಳೆ ಈ ವಾರ ಮಿಸ್ ಆದರೂ ಕೂಡ ಆಕೆ ಇರುವಷ್ಟು ದಿನಗಳಲ್ಲಿ ಒಂದು ದಿನ ಆಕೆ ಕಿಚ್ಚನ ಚಪ್ಪಾಳೆಯನ್ನು ಪಡೆದೇ ಪಡಿತಾಳೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಆಕೆಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ, ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಕಿಚ್ಚನ ಕೈಯಿಂದ ಕಿಚ್ಚನ ಚಪ್ಪಾಳೆಯನ್ನು ರಕ್ಷಿತಾ ಪಡಿತಾರಾ ಅಂತ.